ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ಆ ಇವತ್ತಿನ ದಿನ ನಮ್ಮ Doctor Soil product ನ ಯಾವ ರೀತಿಯಾಗಿ ಒಂದು ಸಿಂಪಲ್ ಆಗಿ ಆ, ಒಂದು ಡಬ್ಬನ ರೆಡಿ ಮಾಡ್ತಾ ಇದ್ದೀವಿ, ಆ ಅದ್ರೊಳಗೆ ಯಾವ ರೀತಿ ಬಿಟ್ಕೋಬೇಕಂತೇಳಿ ನಿಮ್ಗೆ ತಿಳಿಸ್ತಾ ಇದೀವಿ. ಬನ್ನಿ. ಈ ತರ ಒಂದು ಡಬ್ಬ ತಗೋಬೇಕು. ಆ ಇದನ್ನ ಆ, ಇದು ಡ್ರಿಪ್ ನ ಹೋಲ್ ಹೊಡಿತಾರಲ್ಲ, ಆ, ಇದೊಂದು ಮಟೀರಿಯಲ್ ಇದು ಸಿಗತ್ತೆ ರೀ. ಇದನ್ನ ಕೇವಲ ಒಂದು ಐವತ್ತು ರೂಪಾಯಿದಲ್ಲಿ ರೆಡಿ ಮಾಡ್ಕೊಂಡು ನೀವು ಬಿಡ್ಬೋದು ನಮ್ಮ ಡಾಕ್ಟರ್ ಸಾಯಿಲ್ನ. ಇದನ್ನ ಯಾವ ರೀತಿ ರೆಡಿ ಮಾಡೋದು ಅಂತೇಳಿ ನಮ್ಮ ರಮೇಶ್ ಅವರು ತಿಳಿಸ್ತಾರೆ ಇದನ್ನ.
ಕೆಳಗಡೆ.
ಹಾ, ಇದೊಂದು ರಬ್ಬರ್ನ ಇದನ್ನ ತಗೋಬೇಕಿತ್ತರ, ಯಾಕಂದ್ರೆ ನೀರ್ ಇಲ್ಲಿ ಸೋರ್ಬಾರ್ದಲ್ಲ, ಅದಕ್ಕೋಸ್ಕರ ತಗೊಳ್ಳಿ. ಕೈ ಮಾಡ್ಕೊಂಡ್ರೆ
ಇನ್ನೊಂದು ಸ್ವಲ್ಪ ಒಳಗೆ.
ಈ ತರ ಸಿಂಪಲ್ ಆಗಿ ಒಂದು ರೆಡಿ ಆಯ್ತು. ಕೇವಲ ಐವತ್ತು ರೂಪಾಯಿದಲ್ಲಿ ರೆಡಿ ಆಗೈತ್ರಿ. ಇದನ್ನ ಯಾವ ರೀತಿ ಅಂತಂದ್ರೆ ಈ ತರ ನಮ್ದು ಯಾವುದೇ ನಮ್ಮ ಡಾಕ್ಟರ್ ಎಲ್ಲ ಇನ್ಪುಟ್ಸ್ ಗಳನ್ನ ನೀವು ಯೂಸ್ ಮಾಡ್ಬೇಕಂದ್ರೆ ಈ ತರ ಎರಡ್ನೂರು ಲೀಟರ್ ಬ್ಯಾರಲ್ ನ ತಗೋಬೇಕು. ಈ ಬ್ಯಾರಲ್ ದಲ್ಲಿ ಯಾವುದೇ ತರಂತ ಕೆಮಿಕಲ್ ಕೆಮಿಕಲ್ಸ್ ನ ಯೂಸ್ ಮಾಡಿರದ ಇರಬಾರ್ದು ಬ್ಯಾರಲ್, ಇದು ಪ್ಯೂರಿಟಿ ಆಗಿರ್ಬೇಕು. ಆ ಇದನ್ನ ಏನ್ ಮಾಡ್ಬೇಕಂದ್ರೆ ಈ ಬ್ಯಾರಲ್ ಹಾಕೋಕ್ಕಿಂತ ಮೊದಲು ಇದನ್ನ ಶೇಕ್ ಮಾಡಿ ಹಾಕ್ಬೇಕು. ಯಾಕಂದ್ರೆ ತಳದಲ್ಲಿ ಇದೆಲ್ಲ ಕೂತಿರ್ತೈತಿ, ಇದನ್ನ ಶೇಕ್ ಮಾಡಿ ಹಾಕೋಬೇಕು. ಇದನ್ನ ಹಾಕಿದ ನಂತರ ಇದೇ ತರ ನೀರ್ನ ತುಂಬ್ಕೋಬೇಕು ಇಲ್ಲಿ. ಈ ತರ ಸಿಂಪಲ್ ಆಗಿ ಇದನ್ನ ಆನ್ ಮಾಡ್ಕೋಬೇಕು. ಈ ತರ ಬಿಟ್ಕೊಂಡು ಹೋಗ್ಬೇಕು. ಬಟ್ ಬಿಡಕ್ಕಿಂತ ಮೊದಲು ಭೂಮಿಯಲ್ಲಿ ತೇವಾಂಶ ಇರಬೇಕು ಕಂಪಲ್ಸರಿ ಆಗಿ. ಇದೇ ತರ ಸಿಂಪಲ್ ಆಗಿ ಕಡಿಮೆ ಖರ್ಚಿನಲ್ಲಿ ನೀವು ಇದನ್ನ ರೆಡಿ ಮಾಡ್ಕೊಂಡು ನಮ್ಮ ಡಾಕ್ಟರ್ ಸಾಯಿಲ್ನ ಯೂಸ್ ಮಾಡ್ಬೋದು. ಯಾರು ಪಂಪ್ ತರಕಾಗಲ್ಲ ಅವರು. ಓಕೆ, ನಮಸ್ಕಾರ.
ಇದೇ ರೀತಿಯ ಇನ್ನಷ್ಟು ಉಪಯುಕ್ತ ಮಾಹಿತಿ ಪಡೆಯಲು ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ನಮಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡಲು ಪ್ರೇರಣೆಯಾಗಿದೆ.